ಹಾಯ್, ಹಲೋ, ನಮಸ್ಕಾರ friends, welcome back to TECHNO-KANNADA YouTube channel. ನಾನು ಸುನಿಲ್. ಗೃಹಲಕ್ಷ್ಮಿಯರೇ, ನಿಮ್ಮ ಬ್ಯಾಂಕ್ ಖಾತೆಯಿಂದ ಹಣ ಕಟ್ಟಾಗುತ್ತೆ, ಎಚ್ಚರ. ಇದು ನಾನು ಹೇಳ್ತಾ ಇಲ್ಲ, ಇಲ್ಲಿ ಸರ್ಕಾರನೇ ಮಹಿಳೆಯರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಯಾಕೆ ಅಂದರೆ ಹುಬ್ಬಳ್ಳಿಯ ಮಹಿಳೆಯೊಬ್ಬಳ ಅಕೌಂಟ್ನಿಂದ 64,000 ರೂಪಾಯಿಗಳು ಕಟ್ಟಾಗಿದೆಯಂತೆ. ಆಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟನ್ನು ಸಹ ನೀಡಿದ್ದಾರೆ, ಬ್ಯಾಂಕಿನಲ್ಲೂ ಸಹ ವಿಚಾರಿಸಿದ್ದಾರೆ. ಹಣ ಕಟ್ಟಾಗಿದ್ದು ಹೇಗೆ? ಆಕೆ ಬ್ಯಾಂಕಿನಲ್ಲಿ ವಿಚಾರಿಸಿದಾಗ ಬ್ಯಾಂಕಿನ ಸಿಬ್ಬಂದಿಗಳು ಏನು ಉತ್ತರವನ್ನು ಕೊಟ್ಟರು? ಬನ್ನಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಏನಾಗಿದೆ ಅಂದರೆ, ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಖಾತೆಯ ಸಮಸ್ಯೆಯನ್ನು ಪರಿಹರಿಸಲು ಮನೆಯ ಬಾಗಿಲಿಗೆ ಇಲಾಖೆಯ ಸಿಬ್ಬಂದಿಗಳನ್ನು ಕಳಿಸ್ತೀವಿ, ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಡ್ತೀವಿ ಅಂತ ಹೇಳಿತ್ತಲ್ಲ, ಅದರ ಲಾಭವನ್ನು ಪಡೆದುಕೊಂಡ ಕೆಲವು ಬುದ್ಧಿವಂತರು, ಅದರಲ್ಲೂ ಓದು ಬರಹ ಗೊತ್ತಿಲ್ಲದವರಲ್ಲ, ಚೆನ್ನಾಗಿ ಓದಿಕೊಂಡಿರೋರು ಮೈ ಬಗ್ಗಿಸಿ ದುಡಿಯೋಕೆ ಆಗದೆ ಸುಲಭವಾಗಿ ಹಣ ಮಾಡುವ ಕೆಲಸಕ್ಕೆ ಇಳಿತಾ ಇದ್ದಾರೆ. ಇಂಥವರ ಟಾರ್ಗೆಟ್ ಹಳ್ಳಿಯ ಮಹಿಳೆಯರು. ಹೌದು, ಹಳ್ಳಿಯ ಮಹಿಳೆಯರು ಹೆಚ್ಚಾಗಿ ಓದು ಬರಹ ಗೊತ್ತಿಲ್ಲದವರು ಇಂತಹ ಒಂದು ಟ್ರ್ಯಾಪ್ಗೆ ಸಿಲುಕಿಕೊಳ್ತಾ ಇದ್ದಾರೆ. ಆ ಹುಬ್ಬಳ್ಳಿಯ ಮಹಿಳೆಯ ಜೊತೆ ಕೂಡ ಹಾಗೇನೇ ಆಗಿದೆ. ಆಕೆ ಹಲವಾರು ಬಾರಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಸಿದ್ದಾರೆ. ಹಾಗೆ ಎಷ್ಟು ಬಾರಿ ಚೆಕ್ ಮಾಡಿಸಿದ್ದಾರೋ ಅಷ್ಟು ಬಾರಿನೂ ಆಕೆಯ ಅಕೌಂಟ್ನಿಂದ ಹಣ ಕಟ್ಟಾಗಿದೆ. ಆದರೆ ಆಕೆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿಲ್ಲ. ಹೊರಗಡೆ ಯಾರೋ ಆಕೆಗೆ ನಾವು ಗೃಹಲಕ್ಷ್ಮಿಯ ಹಣ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಕೊಡ್ತೀವಿ ಅಂತ ಆಧಾರ್ ಕಾರ್ಡ್ ಪಡೆದು ತಮ್ಮ ಪಡೆದು ಆನಂತರ ಹಣ ಬಂದಿಲ್ಲ ಅಂತ ಹೇಳಿದ್ದಾರೆ. ಆಕೆ ವಾಪಸ್ ಹೋಗಿದ್ದಾರೆ. ಹೀಗೆ ಪ್ರತಿ ಸಾರಿನೂ ಆಕೆ ಚೆಕ್ ಮಾಡಿಸಿದ್ದಾರೆ. ಹಾಗೆ ಚೆಕ್ ಮಾಡಿಸಿದಾಗಲೆಲ್ಲ ಆಕೆ ಅಕೌಂಟ್ನಿಂದ ಹಣ ಕಟ್ಟಾಗಿದೆ. ಆನಂತರ ಬ್ಯಾಂಕಿನಲ್ಲಿ ಚೆಕ್ ಮಾಡಿಸಿದಾಗ ಆಕೆ ಅಕೌಂಟ್ನಿಂದ 64,000 ರೂಪಾಯಿಗಳು ಮಾಯವಾಗಿದೆಯಂತೆ. ಬ್ಯಾಂಕಿನವರ ಬಳಿ ನಾನು ತೆಗೆದಿಲ್ಲ ಹಣ ಅಂತ ಹೇಳಿದ್ದಾರೆ. ಆದರೆ ಆಕೆ ತನ್ನ ಆಧಾರ್ ಮಾಹಿತಿ ಮತ್ತು ಹೆಬ್ಬೆಟ್ಟನ್ನು ನೀಡಿದ್ದರಿಂದಾಗಿ ಇಲ್ಲಿ ಬ್ಯಾಂಕಿನವರು ಇಲ್ಲ, ನೀವೇ ತೆಗೆದಿದ್ದೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಆ ಮಹಿಳೆ ಪೊಲೀಸ್ ಕಂಪ್ಲೇಂಟನ್ನು ಸಹ ಕೊಟ್ಟಿದ್ದಾರೆ. ಇದನ್ನು ಸೈಬರ್ ಕ್ರೈಮ್ ಅಂತಾರೆ. ಹಾಗಾಗಿ ಸರ್ಕಾರ ಈಗ ಮಹಿಳೆಯರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಈಗ ಯಾರಾದರೂ ಬಂದು ನಾವು ಆ ಆಫೀಸ್ನವರು, ಈ ಆಫೀಸ್ನವರು, ನಿಮ್ಮ ಗೃಹಲಕ್ಷ್ಮಿ ಹಣವನ್ನು ನಾವು ಚೆಕ್ ಮಾಡಿ ಕೊಡ್ತೀವಿ, ತೆಗೆದುಕೊಡ್ತೀವಿ ಅಂತ ಬಂದರೆ, ಅಥವಾ ನಾವು ಬ್ಯಾಂಕಿನವರು ನಿಮ್ಮ ಆಧಾರ್ ಮಾಹಿತಿ ಕೊಡಿ ಅಂತ ಮನೆಗೆ ಬಂದರೆ, ನಿಮ್ಮ ATM block ಆಗಿದೆ, ನಿಮ್ಮ ATM number, CCV, ATM PIN ಹೇಳಿದರೆ ನಾವು ಸರಿ ಮಾಡಿ ಕೊಡ್ತೀವಿ ಅಂತ ಯಾರಾದರೂ ಕಾಲ್ ಮಾಡಿದರೆ ಯಾವುದೇ ರೀತಿಯ ಮಾಹಿತಿಯನ್ನು ಕೊಡಬೇಡಿ. ನಾನೇ ಚೆಕ್ ಮಾಡ್ತೀನಿ, ನಾನೇ ವಿಚಾರಿಸಿ ಬ್ಯಾಂಕಿನಲ್ಲಿ ಸರಿ ಮಾಡ್ತೀನಿ ಅಂತ ಹೇಳಿ. ಯಾಕೆ ಅಂದರೆ ಬ್ಯಾಂಕಿನ ಯಾವುದೇ ಸಿಬ್ಬಂದಿಗಳು ಈ ರೀತಿಯಾಗಿ ತಮ್ಮ ಗ್ರಾಹಕರಿಗೆ ಕರೆ ಮಾಡಿ ಯಾವುದೇ ರೀತಿಯ ಮಾಹಿತಿಯನ್ನು ಕೇಳೋದಿಲ್ಲ. ಈಗ ಅಷ್ಟೊಂದು ಹಿಂದುಳಿದವರು ಅಂತ ಯಾರೂ ಇಲ್ಲ. ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿರುವಾಗ ಎಲ್ಲರ ಹತ್ರ ಫೋನ್ಪೇ, ಗೂಗಲ್ ಪೇ ಅಂತ ಇದ್ದೇ ಇರುತ್ತೆ. ಇನ್ನು ಟಚ್ ಫೋನ್ ಇಲ್ಲ, ಕೀಪ್ಯಾಡ್ ಇದ್ದವರು ತಮ್ಮ ಮೊಬೈಲ್ ನಂಬರನ್ನು ಬ್ಯಾಂಕಿಗೆ ಲಿಂಕ್ ಮಾಡಿಸಿದರೆ ಸಾಕು. ಯಾವುದೇ ಹಣ ನಿಮ್ಮ ಅಕೌಂಟ್ಗೆ ಬಂದರೂ ಕಟ್ಟಾದರೂ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ನಿಮ್ಮ ಪಾಪ ಆ ಹೆಂಗಸಿನ ಅಷ್ಟು ಹಣ ಎಷ್ಟು ತಿಂಗಳ ಸೇವಿಂಗ್ಸ್ ಹಣನೋ ಏನೋ, ಮೈ ಬಗ್ಗಿಸಿ ದುಡಿಯಲಾಗದ ಕ್ರಿಮಿನಲ್ ಪಾಲಾಯಿತು. ಟೆಕ್ನಾಲಜಿ ಅನ್ನೋದು ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದ್ದು ಅಂತ ಇದಕ್ಕೆ ಹೇಳೋದು. ಸೊ ಪ್ಲೀಸ್ ಎಚ್ಚರಿಕೆಯಿಂದ ಇರಿ. ಯಾರಿಗೂ ಯಾವುದೇ ರೀತಿಯ ಬ್ಯಾಂಕ್ಗೆ ಸಂಬಂಧಿಸಿದ, ಆಧಾರ್ಗೆ ಸಂಬಂಧಿಸಿದ, ATMಗೆ ಸಂಬಂಧಿಸಿದ ಮಾಹಿತಿಯನ್ನು ಕೊಡಬೇಡಿ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ ಮತ್ತು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.